ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾವು Maono monitorable U S B condenser microphone set ಅನ್ನ ಅನ್ಬಾಕ್ಸ್ ಮಾಡ್ತಾ ಇದೀವಿ. I really don't have clarity, ಇದನ್ನ ಮನಾವೋ ಅಂತ ಹೇಳ್ತಾರೋ ಅಥವಾ ಮಾನೋ ಅಂತ ಹೇಳ್ತಾರೋ, ಬಟ್ ಆಕ್ಚುಲಿ ನಾನು ಮಾನೋ ಅಂತ ಪ್ರೊನೌನ್ಸ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದ್ರೂ podcast ಮಾಡಬೇಕಾದ್ರೆ ಅಥವಾ ಯಾರಿಗಾದ್ರೂ ಇಂಟರ್ವ್ಯೂ ಮಾಡಬೇಕಾದ್ರೆ ಅಥವಾ ಸಾಂಗ್ ಹೇಳ್ಬೇಕಂದ್ರೆ ಬೆಸ್ಟ್ ಮೈಕ್ರೋಫೋನ್ ಇದು. ಸೊ ನೋಡಿ, ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಫಸ್ಟ್ ವಾಯ್ಸ್ ಫಿಲ್ಟರ್ಸ್ ಇತ್ತು, ಅದನ್ನ ತೆಗೆದು ಸೈಡ್ಗೆ ಇಟ್ಕೊಂಡೆ. ಹಾಗೆ ಇದು ಸ್ಟ್ಯಾಂಡು ಮೈಕನ್ನು ಅಟ್ಯಾಚ್ ಮಾಡಲಿಕ್ಕೆ. ಸೊ ಇದು ಟೇಬಲ್ಗೆ ಅಟ್ಯಾಚ್ ಮಾಡೋ ಅಂತ ಒಂದು ಸ್ಟ್ಯಾಂಡ್. ಸೊ ಈ ಸ್ಟ್ಯಾಂಡಿಗೆ ಫಸ್ಟ್ ಕ್ಲಾಂಪ್ ಇರುತ್ತಲ್ಲ, ಕ್ಲಾಂಪ್ ಅನ್ನ ತೋರಿಸ್ತಾ ಇದ್ದೀನಿ ನೋಡಿ, ಇದು ಕ್ಲಾಂಪು. ಸೊ ಇದನ್ನ ನೀವು ಟೇಬಲ್ ಟಾಪ್ ಅಥವಾ ಎಲ್ಲಾದ್ರೂ ಲೈಕ್ ಟೈಲ್ಸ್ ಇದೆಲ್ಲದಕ್ಕೂ ಅಟ್ಯಾಚ್ ಮಾಡ್ಬೋದು. ವುಡ್ ಇರಬೇಕು, ಕ್ಲಿಯರ್ ಸ್ಪೇಸ್ ಇರಬೇಕು. ಅದ್ರ ಜೊತೆಗೆ ಇದೊಂದು ಕೇಬಲ್ ಇರುತ್ತೆ ಕನೆಕ್ಷನ್, ಮೈಕು ಮತ್ತೆ ನೀವು ಲ್ಯಾಪ್ಟಾಪ್ಗೆ ಕನೆಕ್ಷನ್ ಮಾಡ್ಕೋಬಹುದು. ಇನ್ ಕೇಸ್ ನೀವು ಮೊಬೈಲ್ಗೂ ಕೂಡ ಕನೆಕ್ಟ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ಇದೊಂದು ಟೈ ಕೊಟ್ಟಿರ್ತಾರೆ. ಸೊ ವೈರ್ ಎಕ್ಸ್ಟ್ರಾ ಇದ್ರೆ ಅದನ್ನ ಟೈ ಮಾಡೋದಕ್ಕೆ. ಸೊ ಫೈನಲ್ ಆಗಿ ಬನ್ನಿ ಮೈಕ್ ಅನ್ನ ನೋಡೋಣ. ನಾನಿಲ್ಲಿ ತರಿಸಿರೋದು blue colour mic, even black colour ಕೂಡ ಅವೈಲಬಲ್ ಇದೆ. ಸೊ ಇದು ಆಕ್ಚುಲಿ ಅಪ್ಡೇಟೆಡ್ ವರ್ಷನ್. ಇದಕ್ಕೆ ನಾವು ನಮ್ಮ ಇಯರ್ಫೋನ್ ಅನ್ನು ಕೂಡ ಕನೆಕ್ಟ್ ಮಾಡ್ಕೋಬಹುದು. ನಾವ್ ಹೇಗ್ ಮಾತಾಡ್ತಾ ಇದೀವಿ, ನಮ್ಮ ವಾಯ್ಸ್ ಹೇಗ್ ಬರ್ತಿದೆ ಅಂತ ಕೂಡ ನಾವು ನೋಡ್ಕೋಬಹುದು. ಸೊ ಬೆಸ್ಟ್ ಮೈಕ್ರೋಫೋನ್ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಯೂಶಲಿ ನೀವು ರೋಡೋ ಯಾವ್ದಕ್ಕಾದ್ರೂ ಹೋದ್ರೆ ಅರೌಂಡ್ ಲೈಕ್ ಟೆನ್ ಫಿಫ್ಟೀನ್ ಮೇಲೆ ಇರುತ್ತೆ. So under six thousand seven thousand ಮೈಕ್ಗಳನ್ನಂತೂ ನಾನಂತೂ ತುಂಬಾ ಸರ್ಚ್ ಮಾಡಿದೆ, but I didn't find any. So after like continuous ರಿಸರ್ಚಲ್ಲಿ ನನಗೆ ಸಿಕ್ಕಿದ್ದು ಈ ಬೆಸ್ಟ್ ಮೈಕ್, ಮಾನವೋ ಮೈಕ್ ಅಂತ ಅಂದ್ಬಿಟ್ಟು. ಸೊ ಪಾಡ್ಕ್ಯಾಸ್ಟ್ಗೆ ಹಾಡು ಹೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಫಸ್ಟ್ ಬೇಸ್ ಸ್ಟ್ಯಾಂಡನ್ನು ಫಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನ ಟೇಬಲ್ ಅಥವಾ ಟೈಲ್ಸ್ ಎಲ್ಲಾದರೂ ಫಿಕ್ಸ್ ಮಾಡ್ಕೋಬೋದು. ಅದಾದ ನಂತರ ನೀವು ಸ್ಟ್ಯಾಂಡನ್ನು ಹಾಕ್ಕೊಳ್ಬೇಕು. ಸೊ ಈ ಸ್ಟ್ಯಾಂಡ್ ಫ್ಲೆಕ್ಸಿಬಲ್. ಇವನ್ ನೀವು ಬರೀ ಸ್ಟ್ಯಾಂಡನ್ನು ಸಪ್ರೇಟ್ ಪರ್ಚೇಸ್ ಮಾಡ್ತೀರಾ ಅಂದರೆ around like seven hundred to eight hundred ಇದೆ. ಸೊ ತುಂಬ ಚೆನ್ನಾಗಿದೆ ಸ್ಟ್ಯಾಂಡು. ಈವನ್ ಕುಕಿಂಗ್ ವಿಡಿಯೋಸ್ಗೆ ಸ್ಟ್ಯಾಂಡನ್ನು ಅಷ್ಟೇ ಯೂಸ್ ಮಾಡ್ಕೋಬೋದು. ಸೊ ಇದು ಮೈಕ್ ಬೇಸ್. ಮೈಕನ್ನು ನೀವು ಇದಕ್ಕೆ ಫಿಕ್ಸ್ ಮಾಡಬೇಕು. ತುಂಬ ಸ್ಟ್ರಾಂಗ್ ಇದೆ. ಇದನ್ನು ಟೈಟ್ ಮತ್ತೆ ಲೂಸ್ ಮಾಡೋದಕ್ಕೆ ಕೂಡ ನಿಮಗೆ ಎಕ್ಸ್ಟ್ರಾ ಬಟನ್ ಇರುತ್ತೆ. ಸೊ ಇದನ್ನ ಟೈಟ್ ಮಾಡ್ಕೋಬೋದು ಅಥವಾ ಲೂಸ್ ಮಾಡ್ಕೋಬೋದು. ಫೈನಲ್ ಆಗಿ ನಾನಿಲ್ಲಿ ಮೈಕನ್ನು ಫಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ವೆಯ್ಟ್ ಇದೆ ಆ್ಯಕ್ಚುಲಿ, ಬಟ್ ಸ್ಟ್ಯಾಂಡು ಈ ಮೈಕ್ನ ತೂಕವನ್ನು ತಡ್ಕೊಳ್ತಾ ಇದೆ. ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ನೀವು ಆ್ಯಕ್ಚುಲಿ ನೀವು ಸಾಂಗ್ ಯಾವ ಕಡೆ ಹೇಳ್ತೀರೋ ಆ ಕಡೆ ಈ ಸ್ವಿಚ್ ಇದೆಲ್ಲ ಬಟನ್ ಇದು ನಿಮ್ಮ ಕಡೆ ಇರಬೇಕು. ಸೊ ನಿಮಗೆ ವಾಯ್ಸ್ ಫಿಲ್ಟರ್ ಬೇಕು ಅಂದರೆ ಇದನ್ನು ಕೂಡ ಹಾಕ್ಕೋಬೋದು. ಸೊ ಆದಷ್ಟು ಮೈಕು ನಿಮ್ಮ ಹತ್ರ ಇರಬೇಕು, like nearly some maximum one feet distance ಇರಬೇಕು. ಇದಕ್ಕೂ ಜಾಸ್ತಿ ಇದ್ರೆ ಅಷ್ಟು ಎಫೆಕ್ಟಿವ್ ಅನ್ಸಲ್ಲ ಮೈಕ್ಗೆ. ಸೊ ಇದಾದ ನಂತರ ನೀವು ಸಾಂಗ್ ಹೇಳೋ ಹಾಗಿದ್ರೆ ಈ ರೀತಿ ವಾಯ್ಸ್ ಫಿಲ್ಟರ್ ಅನ್ನು ಕೂಡ ಹಾಕ್ಕೊಳ್ಳಿ.
ನೋಡಿ, ಇದನ್ನು ಕೂಡ ಇಲ್ಲೇ ಟ್ರೈಪಾಡ್ಗೆ ಫಿಕ್ಸ್ ಮಾಡ್ಕೋಬಹುದು, ಟೇಬಲ್ ಸ್ಟ್ಯಾಂಡ್ಗೆ. ಸೊ ಫೈನಲ್ ಆಗಿ ಇದನ್ನ ಈ ರೀತಿ ಫಿಕ್ಸ್ ಮಾಡ್ಕೋಬಹುದು. ಸೊ ಜಸ್ಟ್ ಇದನ್ನ ನಾನು ಒಂದು ಟೇಬಲ್ ಮೇಲೆ ಫಿಕ್ಸ್ ಮಾಡಿ ಟ್ರಯಲ್ ನೋಡಿದೆ ಹೇಗ್ ಬಂತು ಅಂತ. ಯಾಕೆಂದ್ರೆ ಲೈಕ್ ಬಾಕ್ಸ್ ಬಂದ ತಕ್ಷಣ ಅನ್ಬಾಕ್ಸಿಂಗ್ ಮಾಡಿ ಅದು ವರ್ಕ್ ಆಗ್ತಿದೆಯಾ ಇಲ್ವಾ ಅಂದ್ಬಿಟ್ಟು ನಾವು ಚೆಕ್ ಮಾಡ್ಬೇಕಲ್ಲ, ಹಾಗಾಗಿ ನಾನು ಈ ರೀತಿ ಮಾಡಿದೆ. So it is working perfectly fine. So ನೋಡಿ, ಈ ರೀತಿ ಡಿಸ್ಟೆನ್ಸ್ ಇರಬೇಕು. ಸೊ ಟೇಬಲ್ಗೆ ಅಟ್ಯಾಚ್ ಮಾಡಿದ್ರೆ ನಿಮಗೆ ಈ ರೀತಿ ಕಾಣುತ್ತೆ. ಹಾಗೆ ಈ ಅನ್ಬಾಕ್ಸಿಂಗ್ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಇದೊಂದು ಸಾಂಗ್ನ ಕೇಳ್ಕೊಬನ್ನಿ, ಮೈಕ್ ಎಫೆಕ್ಟ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ, ಗೆಳತಿ ಉಸಿರಿಲ್ಲ.
ಸೊ ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.